ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಮೂಲಂಗಿ ಸೊಪ್ಪಲ್ಲಿ ಪದಾರ್ಥ ಮಾಡೋದು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿದೆ ಇದು. ಹೆಸರುಬೇಳೆ ಮತ್ತು ತೊಗರಿಬೇಳೆ ಎರಡು ಹಾಕಿ ಮಾಡುವಂಥದ್ದು. ಲಾಸ್ಟ್ ಟೈಮು ಪ್ಲೈನಾಗಿ ಮಾಡೋದು ತೋರಿಸಿದ್ದೆ, ಮಸಾಲೆ ಇಲ್ದಿರ ಮಾಡೋವಂಥದ್ದು ತೋರಿಸಿದ್ದೆ ನಾನು. ಇವತ್ತು ಮಸಾಲೆ ರುಬ್ಬ ಹಾಕಿ ಮಾಡುವಂಥದ್ದು. ನೋಡಿ, ತೊಗರಿಬೇಳೆ ಒಂದು ಅರ್ಧ ಕಪ್ಪು, ಒಂದು ನಾಲ್ಕು ಎರಡು ಮೂರು ಸ್ಪೂನ್ ಅಷ್ಟೇ. ಅದೇ ಥರ ಹೆಸರುಬೇಳೆ ಕೂಡ ಸೇಮ್, ಎರಡು ಈಕ್ವಲ್ ಆಗಿ ನಾಲ್ಕು ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ. ಇದು ನಾನು ಇಬ್ಬರಿಗಾಗೋಷ್ಟು ಮಾಡ್ತಾ ಇರೋದಕ್ಕೆ ಸ್ವಲ್ಪ ಹಾಕಿ ಮಾಡ್ತಾ ಇರೋದು. ಈಗ ಇದನ್ನು ಚೆನ್ನಾಗಿ ತೊಳ್ಕೊಂಡು ಬೇಯಿಸ್ಕೊತೀನಿ. ಬೇಯಿಸ್ಕೊಂಡ್ಮೇಲೆ ಬೇಯಿಸುವಾಗ ಅಷ್ಟರೊಳಗೆ ನಾವು ಸೊಪ್ಪು ಕಟ್ ಮಾಡಿ ತೊಗೊಳ್ಬೋದು. ಈಗ ಇದನ್ನು ತೊಳೆದು ಬೇಯಕ್ಕೆ ಇಡ್ತೇನೆ. ನೋಡಿ, ಮೂಲಂಗಿ ಸೊಪ್ಪು ಸ್ವಲ್ಪ ಸ್ವಲ್ಪ ಮೂಲಂಗಿ ಆಗಿತ್ತು ಇದು ಗಿಡದಲ್ಲಿ ನಾನು ಬೆಳೆಸಿದ್ದು, ಪಾಟಲ್ಲೇ ಹಾಕಿದ್ದೆ. ನೋಡಿ, ಇನ್ನು ಮಣ್ಣು ಕೂಡ ಹಾಗೆ ಇದೆ. ಗೊತ್ತಾಗಲಿಲ್ಲ, ತುಂಬ ಬೆಳಿಬೇಕಿತ್ತು ಇನ್ನೂ ಸ್ವಲ್ಪ. ನಾನು ಕಿತ್ಬಿಟ್ಟೆ ಸೊಪ್ಪು. ಸೊಪ್ಪು ನನಗೆ ತುಂಬ ಇಷ್ಟ, ಫ್ರೆಶ್ ಆಗಿರುತ್ತಲ್ಲ ಅಂತ ಸೊಪ್ಪು ಸಿಗೋ ಸೊಪ್ಪಿಗೋಸ್ಕರ ಕಾಯಿನ ಕಿತ್ಬಿಟ್ಟೆ ನಾನು ಮೂಲಂಗಿಯನ್ನು. ನೋಡಿ, ಈಗ ಈ ಮೂಲಂಗಿನ ಕೂಡ ಪದಾರ್ಥಕ್ಕೆ ಹಾಕಿ ಮಾಡ್ತೀನಿ. ಈಗ ಇದನ್ನು ಚೆನ್ನಾಗಿ ತೊಳೆದು ಈ ಕಡ್ಡಿಯನ್ನು ಹಾಕೋದಿಲ್ಲ ಇವತ್ತು. ಈ ಕಡ್ಡಿಯಲ್ಲಿ ಚಟ್ನಿ ಮಾಡ್ತಾಯಿದ್ದೀನಿ. ಈ ಕಡ್ಡಿ ಇದೆಲ್ಲ ಇದನ್ನು ಕ ಚಟ್ನಿ ಮಾಡ್ತೀನಿ. ಈ ಸೊಪ್ಪು ಮಾತ್ರ ತಗೊಂಡು ಪದಾರ್ಥಕ್ಕೆ ಯೂಸ್ ಮಾಡ್ತೀನಿ. ಮತ್ತು ಹಾಗೆ ಈ ಮೂಲಂಗಿನ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ನಾನು ತೊಳ್ಕೊಂಡು ಬರ್ತೇನೆ. ನೋಡಿ, ಸೊಪ್ಪು ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಈ ಕಡ್ಡಿ ಎಲ್ಲ ತೆಗೆದು ಬಿಡೋಣ. ಕಡ್ಡಿ ಎಲ್ಲ ತೆಗೆದು ಸೊಪ್ಪು ಮಾತ್ರ ತೊಗೊಳ್ಳೋಣ. ಯಾಕಂದರೆ ಕಡ್ಡಿ ಅಷ್ಟು ಸಪ್ರೇಟ್ ಬೇಯಿಸ್ಬೇಕಾಗತ್ತೆ. ಇದರ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಕಡ್ಡಿಯಲ್ಲಿ. ಅದಕ್ಕೆ ನೋಡಿ, ಇಷ್ಟು ಕಡ್ಡಿ ತೊಗೊಂಡ್ಬಿಟ್ಟಿದ್ದೀನಿ. ಇದರಲ್ಲಿ ಚಟ್ನಿ ಕರೆಕ್ಟ್ ಆಗುತ್ತೆ. ಇದು ಸಪ್ರೇಟ್ ಇಟ್ಕೊಳ್ತಾ ಇದ್ದೀನಿ ಹೀಗೆ. ಈಗ ಇದನ್ನು ಸಣ್ಣಕ್ಕೆ ಹೆಚ್ಚಿ ತೊಗೊಳ್ತೀನಿ ನಾನು. ಇದಕ್ಕೊಂದು ಮಸಾಲೆ ಹುರ್ಕೊಳ್ಳೋಣ. ಒಂದು ಬಾಣಲೆ ಇಟ್ಟಿದ್ದೀನಿ. ಇದಕ್ಕೆ ಒಂದು ಸ್ಪೂನು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಒಂಚೂರು ಎಣ್ಣೆ ಹಾಕಿ ಹುರ್ಕೊಳ್ಳೋಣ ಇದನ್ನು. ಇದಿಷ್ಟು ಇದು ದಪ್ಪ ಬರೋಕ್ಕೋಸ್ಕರ ಇದು ಹಾಕ್ತಾ ಇರೋದು ಕಡಲೆಬೇಳೆ ಉದ್ದಿನಬೇಳೆ. ಇದ್ರ ಜೊತೆಗೆ ಸಾರಿನ ಪುಡಿ, ಉಡುಪಿ ಸಾರಿನ ಪುಡಿ ಹಾಕ್ತಾಯಿದ್ದೀನಿ ನಾನು. ಲಿಂಕ್ ಕೊಡ್ತೀನಿ, ಬೇಕಾದರೆ ನೋಡಿ. ಹಾಗೆ ನೋಡ್ತಾ ಒಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡ್ದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇರೋರಾದರೆ. ನೋಡಿ, ಹೀಗೆ ಹುರ್ಕೊಳ್ಬೇಕು ಎಣ್ಣೆ ಹಾಕಿ. ಬೇರೆ ಇನ್ನೇನು ಮಸಾಲೆ ಇಲ್ಲ, ಇದು ಹುರ್ಕೊಂಡು ಸಾರಿನ ಪುಡಿ ಹಾಕೋದು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ನೋಡಿ. ಮೂಲಂಗಿ ಎಲ್ಲ ಯೂಸ್ ಮಾಡಿಬಿಟ್ಟು ಸೊಪ್ಪು ಬಿಸಾಕ್ಬಿಡ್ತೀರ. ಆ ಸೊಪ್ಪಲ್ಲಿ ತುಂಬ ಸತ್ವ ಇದೆ. ನೀವು ಒಂದು ಸಲ ಗೂಗಲ್ ಮಾಡಿ ನೋಡಿದ್ರೆ ಮತ್ತೆ ಸೊಪ್ಪನ್ನು ಬಿಸಾಡೋದೇ ಇಲ್ಲ, ಅಷ್ಟು ಯೂಸ್ ಮಾಡ್ತೀರಾ. ನಾನಿದು ಮನೆ ಹತ್ರನೇ ಬೆಳೆದಿದ್ದೆ. ನೀವು ಪಾಟ್ ಇದ್ದರೆ ಪಾಟಲ್ಲಿ ಬೇಕಾದ್ರೆ ಹಾಕಿದರೆ ಸೊಪ್ಪು ಆಗುತ್ತೆ, ಮೂಲಂಗಿನೂ ಆಗುತ್ತೆ, ಎರಡು ತರಕಾರಿ ಸಿಗುತ್ತೆ ಇದರಿಂದ. ಮತ್ತು ನಾವೇ ಬೆಳೆದ್ರೆ ಈ ಮೂಲಂಗಿ ತುಂಬ ಖಾರವಾಗಿರುತ್ತೆ, ಟೇಸ್ಟಾಗಿರುತ್ತೆ. ನಾವು ಅಂಗಡಿಲಿ ತರೋದು ತಿಂದರೆ ಕೂಡ ಖಾರ ಇರೋದಿಲ್ಲ. ಇದು ಸ್ವಲ್ಪ ತಿನ್ನೋಡದೆ ತುಂಬ ಖಾರ ಇತ್ತು. ನೀವು ಮೂಲಂಗಿ ನಾನು ಸ್ವಲ್ಪ ಇದೆ ಅಂತ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಹಾಕ್ದಿರ ಬರೀ ಸೊಪ್ಪದೇ ಮಾಡಿದ್ರೂ ಚೆನ್ನಾಗಿರುತ್ತೆ. ಮೂಲಂಗಿ ಹಾಕಬೇಕಂತೇನಿಲ್ಲ. ಇದೊಂದು ಸ್ವಲ್ಪ ಸ್ವಲ್ಪ ಇದೆಯಲ್ಲ ಅಂತ ಹಾಕಿಬಿಡ್ತಾ ಇದ್ದೀನಿ ನಾನಷ್ಟೇ. ನೋಡಿ, ಈಗ ಆಗಿದೆ, ಕಲರ್ ಬಂದಿದೆ. ಈಗ ಆಫ್ ಮಾಡ್ತೀನಿ. ನೋಡಿ, ಒಂದು ಜಾರ್ ತೊಗೊಂಡಿದ್ದೀನಿ. ಈಗ ಅದಕ್ಕೆ ಹುರ್ಕೊಂಡಿರುವಂಥ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆನ ಹಾಕ್ತಾಯಿದ್ದೀನಿ.
ಈಗ ಇದಕ್ಕೆ ಸಾರಿನ ಪುಡಿ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ನನಗೆ ಖಾರಕ್ಕೆ ಎರಡು ಸ್ಪೂನ್ ಸಾಕು, ನಿಮ್ಮ ಖಾರ ಅನುಸಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಇದು ಉಡುಪಿ ಸಾರಿನ ಪುಡಿ ಹಾಕ್ತಾಯಿರೋದು. ಮತ್ತು ತೆಂಗಿನಕಾಯಿ ಒಂದು ಕಪ್ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬರ್ತೀನಿ. ನೋಡಿ, ಬೇಳೆ ಬೆಂದಿದೆ ಚೆನ್ನಾಗೆ, ಕುಕ್ಕರಲ್ಲಿ ಬೇಯಿಸಿದ್ದು. ತೊಗರಿಬೇಳೆ ಕ ಹೆಸರುಬೇಳೆ ಚೆನ್ನಾಗಿ ಬೆಂದಿದೆ. ಹೆಸರುಬೇಳೆ ಚೆನ್ನಾಗಿ ಕಟ್ಟಿಬಿಡುತ್ತೆ, ಅದಕ್ಕೆ ಹೆಸರುಬೇಳೆ ಹಾಕೋದು. ಮತ್ತು ಹೆಸರುಬೇಳೆ ಜೀವಕ್ಕೆ ತುಂಬ ಒಳ್ಳೆಯದು, ತಂಪನ್ನು ಕೊಡುತ್ತೆ, ಟೇಸ್ಟು ತುಂಬ ಚೆನ್ನಾಗಿ ಕೊಡುತ್ತೆ. ಸೊ ಹೆಸರುಬೇಳೆ ಮತ್ತು ತೊಗರಿಬೇಳೆ ಎರಡನ್ನೂ ಹಾಕಿತ್ತು ನೋಡಿ. ಈಗ ಸೊಪ್ಪು ಹಾಕ್ಬಿಟ್ಟು ಬೇಯಿಸೋಣ. ಇದಕ್ಕೆ ಸೊಪ್ಪು ಬೇಗ ಬೆಂದೋಗುತ್ತಲ್ಲ, ಅದಕ್ಕೆ ನೋಡಿ ನೋಡುವಾಗ ಸ್ವಲ್ಪನೇ ಇತ್ತು, ಜಾಸ್ತಿ ಆಯಿತು ಕಟ್ ಮಾಡುವಾಗ. ಬೇಯುವಾಗ ಪುನಃ ಕಡಿಮೆ ಹಾಕ್ಬಿಡುತ್ತೆ ನೋಡಿ. ಕಡ್ಡಿ ಹಾಕಲಿಲ್ಲ, ಕಡ್ಡಿ ತೆಗೆದಿಟ್ಟಿದ್ದೀನಿ, ಅದಕ್ಕೆ ಬೇಗ ಬೇಯುತ್ತೆ. ಕಡ್ಡಿ ಹಾಕಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಕಡ್ಡಿನ ಫಸ್ಟ್ ಬೇಯಿಸ್ಕೊಂಡು ಮತ್ತೆ ಸೊಪ್ಪು ಹಾಕಬೇಕಾಗತ್ತೆ. ಇಲ್ಲಿ ಹಾಗೆ ಮಾಡಲಿಲ್ಲ ನಾನು. ಮತ್ತು ಮೂಲಂಗಿ ಕಟ್ ಮಾಡ್ಕೊಂಡಿದ್ದು ನೋಡಿ, ಇಷ್ಟೇ ಸಿಕ್ತು. ನೀವು ಹಾಕಬೇಕಂತಿಲ್ಲ ಮೂಲಂಗಿ, ನಾನಿಲ್ಲಿ ಸ್ವಲ್ಪನೇ ಇತ್ತಲ್ಲ ಅದಕ್ಕೋಸ್ಕರ ಹಾಕಿದೆ. ಹಾಕಿದ್ರೂ ಚೆನ್ನಾಗಿರುತ್ತೆ, ಹಾಕದಿದ್ರೂ ಪರವಾಗಿಲ್ಲ. ಈಗ ಇದನ್ನು ಬೇಯಕ್ಕೆ ಬಿಟ್ಬಿಡೋಣ, ಒಂದು ಚೆನ್ನಾಗಿ ಬೇಯಲಿ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಸೊಪ್ಪು ಎಲ್ಲ ಬೆಂದಿದೆ, ಮೂಲಂಗಿ ಕೂಡ ಬೆಂದಿದೆ. ಈಗ ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು, ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಆದಮೇಲೆ ಈಗ ಹುಣಸೆ ಹುಳಿ, ನಾನು ಒಂದು ನಿಂಬೆಹಣ್ಣು ದಪ್ಪ ಹುಣಸೆ ಹುಳಿ ತೊಗೊಂಡು ನೆನೆಸಿಟ್ಟಿದ್ದೀನಿ, ನೆನೆಸಿಟ್ಟು ತೊಗೊಂಡಿದ್ದೀನಿ. ಚೆನ್ನಾಗಿ ಕಲಸೋಣ. ಮತ್ತು ನಾನು ಇಷ್ಟು ತನಕ ಉಪ್ಪು ಹಾಕಿಲ್ಲ, ಸೊ ಈಗ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಹಾಕಿ, ನಿಮ್ಗೆ ಎಷ್ಟು ಮಾಡ್ತಾಯಿದ್ದೀರೋ ಅದ್ರ ಮೇಲೆ ನೋಡಿಕೊಂಡು. ನನಗಿದು ಒಂದು ಸ್ಪೂನ್ ಕರೆಕ್ಟ್ ಆಗುತ್ತೆ. ಈಗ ರುಬ್ಕೊಂಡಿರುವಂಥ ಮಸಾಲೆ ಹಾಕಿಬಿಡೋಣ. ನೋಡಿ, ಇಷ್ಟೆಷ್ಟು ಸಿಂಪಲ್ಲಾಗುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಖಂಡಿತ ನೀವು ಇಷ್ಟಪಡ್ತೀರಾ, ಮಾಡಿ ನೋಡಿ. ಸ್ವಲ್ಪ ಸೊಪ್ಪು ಫ್ರೆಶ್ ಆಗಿದ್ದರೆ ಚೆನ್ನಾಗಿರುತ್ತೆ. ನೋಡಿ ತನ್ನಿ, ಸೊಪ್ಪು ತರುವಾಗ ಫ್ರೆಶ್ ಆಗಿರೋ ಸೊಪ್ಪು ತಂದು ಮಾಡಿ, ಚೆನ್ನಾಗಿರುತ್ತೆ. ಇದು ಕುದ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ, ಅದಕ್ಕೆ ಒಂಚೂರು ಇನ್ನೊಂಚೂರು ನೀರು ಹಾಕ್ತಾಯಿದ್ದೀನಿ ನಾನು. ಜಾರಲ್ಲಿ ಇದನ್ನು ಹಾಕ್ತಾಯಿದ್ದೀನಿ. ಇದೊಂದು ಕುದಿ ಚೆನ್ನಾಗಿ ಕುದೀಲಿ. ಆಮೇಲೆ ಇದಕ್ಕೊಂದು ಒಳ್ಳೆ ಇಂಗು ಒಗ್ಗರಣೆ ಕೊಡೋಣ, ತುಂಬ ಚೆನ್ನಾಗಿರುತ್ತೆ ಇಂಗು ಒಗ್ಗರಣೆ ಕೊಟ್ಟರೆ. ಈ ಟೈಮಲ್ಲಿ ಉಪ್ಪು ಖಾರ ನೋಡ್ಕೊಳ್ಳಿ. ಇದು ನನಗೆ ಹಾಕಿದ್ದು ಕರೆಕ್ಟ್ ಇರುತ್ತೆ. ಇದು ನಾನು ಇದೇ ಮೆಜರ್ಮೆಂಟಲ್ಲಿ ಮಾಡೋದ್ರಿಂದ ಕರೆಕ್ಟ್ ಇರುತ್ತೆ. ನೀವು ಫಸ್ಟ್ ಟೈಮ್ ಮಾಡೋದಾದರೆ ಒಂಚೂರು ಉಪ್ಪು ಖಾರ ನೋಡಿಕೊಂಡು ಬೇಕಾದ್ರೆ ಸರಿ ಮಾಡ್ಕೊಳ್ಬೋದು. ಇದೊಂದು ಕುದಿ ಕುದೀಲಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ನಾವು ಒಗ್ಗರಣೆ ಹಾಕ್ಬಿಡೋಣ. ಎಣ್ಣೆ, ಸಾಸಿವೆ, ಇಂಗು ಇಷ್ಟೇ ಹಾಕಿರೋದು. ಎಣ್ಣೆ, ಸಾಸಿವೆ, ಇಂಗು ಮಾತ್ರ ಹಾಕಿದ್ದೀನಿ, ಇನ್ನೇನು ಹಾಕಲಿಲ್ಲ.
ನೋಡಿ, ಆಯಿತು. ಸೊಪ್ಪು ಮೂಲಂಗಿ ಸೊಪ್ಪು ಹುಳಿ ರೆಡಿಯಾಗಿದೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಸ್ಟವ್ ಆಫ್ ಮಾಡ್ತೀನಿ.